ಗುರುವೇ ನಮಃ, ಅನಾಥಿಂಗಮಯ ನಮಃ, ಸದ್ಗುರುವೇ ನಮಃ, ಸದ್ಗುರುವೇ ನಮಃ. ಓಂ ಭಸ್ಮೋದ್ಧೃತ ವಿಗ್ರಹಾಯ ನಮಃ. ಶ್ರೀ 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 ಗುರುದೇವತಾಯ ನಮಃ. ಸದ್ಗುರು ಶ್ರೀ ಗುರುಪಾದುಕ ದೇವತಾಭ್ಯೋ ನಮಃ. ನಾಮಾವಳಿ ಪೂಜಾರಾಧನಂ ಸಮರ್ಪಯಾಮಿ. ಪರಸ್ಪರ ಗೋವೇಂದ್ರ ನಮಃ. ರೂಪಮಾಗ್ರಾಪಯಾಮಿ. ಕರ್ಪೂರಂ ಕರುಣಾವತಾರಂ ಸಂಸಾರಸಾರಂ ಕರ್ಪೂರಜ್ಯೋತಿರ್ದೀಪಂ ದರ್ಶಯಾಮಿ. ಯತ್ಮಲಿನೀರ್ಯಪದಾಯ ಶಿರಸಾ ನಮಸ್ಕಾರಂ ಚ ಕರೋಮಿ.
ಜೊತೆಗೆ ವಿಶೇಷವಾಗಿ ಶಾಂಭವಿ ಚಕ್ರವನ್ನು ಒಳಗೊಂಡಂತ, ಸುತ್ತ ಚಕ್ರಗಳನ್ನು ಒಳಗೊಂಡಂತ ಯಾವ ಮನುಷ್ಯನಿಗೆ ಅಸಹಾಯಕನಾಗಿರ್ತಾನೋ ಮತ್ತು ಯಾವ ಮನುಷ್ಯನಿಗೆ ಭಾಳ ಮಾನಸಿಕ ಒತ್ತಡ ಇರ್ತವೋ, ಯಾವ ಮನುಷ್ಯನಿಗೆ ಜಿಗುಪ್ಸೆ ಇರ್ತದೋ, ಯಾವ ಮನುಷ್ಯನಿಗೆ ಅಶಾಂತಿ ಇರ್ತದೋ ಅಂಥವರಿಗೆ ಶಾಂತಿ ಮತ್ತು ನೆಮ್ಮದಿ ಮತ್ತು ಸಮಾಧಾನ ಮತ್ತು ತೃಪ್ತಿಯನ್ನ ಪಟ್ಕೊಳ್ಳೋಕೆ ಮಾತ್ರ ಈ ಧ್ಯಾನವನ್ನ ಕಟ್ಟಿರುವಂಥದ್ದು. ಈ ಕಟ್ಟಿರೋದ್ರಲ್ಲಿ ಈಗ ಧ್ಯಾನ ಮಾಡೋ ಮುಖಾಂತರನೇ ಈ ಧ್ಯಾನ ಮಂದಿರವನ್ನ ಉದ್ಘಾಟನೆ ಮಾಡ್ತಾ ಇದ್ದೀವಿ. ಹಾಗೆ ಪಿರಮಿಡ್ ಧ್ಯಾನ ಮಂದಿರದ ಕನಕಪುರ, ಅದ್ರ ಹೆಸರೇನು, ಆ ಮಂದಿರದ ಅಧ್ಯಕ್ಷರು ಬಂದಿದ್ದಾರೆ. ಅದೆರಡು ಮಾತುಗಳು ನಂಗೆ ಹಾಡ್ತಾರೆ.
ಎಲ್ಲರ ಜೀವನದಲ್ಲಿ ಆರೋಗ್ಯ, ನೆಮ್ಮದಿ, ಜ್ಞಾನ, ಶಕ್ತಿ, ಆನಂದ ಬೇಕು. ಧ್ಯಾನ ಮಾಡಿದರೆ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ಧ್ಯಾನ ಮಾಡಿದರೆ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ, ದೇಹಕ್ಕೆ ಆರೋಗ್ಯ ಸಿಗುತ್ತೆ. ಎಷ್ಟು ಕೆಲಸ ಮಾಡಿದ್ರೂ ಸುಸ್ತಾಗಲ್ಲ. ನಮ್ಮ ಜನ್ಮ ಜನ್ಮದ ಒಳಗಿರೋ ಜ್ಞಾನವೆಲ್ಲ ಜಾಗೃತಿ ಆಗುತ್ತೆ. ನಾನು ಬಿಸ್ನೆಸ್ ಪರ್ಸನ್, ನನಗೇನು ಗೊತ್ತಿಲ್ಲ ಧ್ಯಾನದ ಬಗ್ಗೆ. 97 ಆಗಸ್ಟ್ 3 ನಮ್ಮ ಗುರುಗಳು ಅವರು ದೇಹ ಬಿಟ್ಟಿದ್ದಾರಿಲ್ಲ, ಅವರು ನನ್ನ ಧ್ಯಾನ ಕೂಡಿಸಿದರು. ಆವತ್ತಿನಿಂದ ನನ್ನ ಮಾತು, ನನ್ನ ಯೋಚನೆ, ನನ್ನ ಜೀವನ ಬದಲಾವಣೆ ಆಯಿತು. ಇವಾಗ 25 ವರ್ಷ, 26 ವರ್ಷ ಆಗಿದೆ. ನಾವೆಲ್ಲರ ಔಷಧ ಬಿಟ್ಟು ಬಿಟ್ಟು, ಡಾಕ್ಟರ್ನ ಬಿಟ್ಟು ಧ್ಯಾನ ಮಾಡಿ ಆರಾಮಾಗಿ ಆನಂದವಾಗಿ ಜೀವನ ಮಾಡ್ತಾಯಿದ್ವಿ. ಜನ್ಮ ಜನ್ಮದ ಜ್ಞಾನವು ಒಳಗಿದೆ, ಎಲ್ಲರ ಒಳಗಿದೆ. ಅದು ಜಾಗೃತಿ ಮಾಡ್ಕೊಳ್ಳೋಕ್ಕೆ ಒಂದೇ ಒಂದು ಮಾರ್ಗ ಧ್ಯಾನ. ಇದು ಭಾಳ ಸುಲಭವಾದುದು. ಏನಿಲ್ಲ, ಎರಡು ಬೆರಳು ಜೋಡಿಸ್ಬೇಕು, ಕೆಳಗನೂ ಕೂತ್ಕೋಬೋದು, ಕುರ್ಚಿ ಮೇಲೆ ಮೇಲೂ ಕೂತ್ಕೋಬೋದು. ಕುರ್ಚಿ ಮೇಲೆ ಕೂತ್ಕೊಂಡು ಎರಡು ಪಾದಗಳು ಕ್ರಾಸ್ ಮಾಡ್ಕೋಬೇಕು, ಕಣ್ಣು ಮುಚ್ಕೊಂಡು ಎಲ್ಲ ಮರ್ತೋಗ್ಬೇಕು. ಹಿಂದಿನ ಜನ್ಮ ಸಾಧಕರಿಗೆ ಒಂದು ಯೋಚನೆ ಬರಲ್ಲ. ಒಬ್ಬೊಬ್ಬರಿಗೆ ಏನಾಗುತ್ತೆ, ಕತ್ಲ, ಬೆಳಕು, ಬಣ್ಣ ಏನನ್ನ ಕಾಣಿಸ್ತಾ ಇರುತ್ತೆ.
ಆ ಚೇರ್ ತೆಗೆದ್ಬಿಡಿ ಇಲ್ಲಿ ಹೊರಗಡೆ
ಏನು ಯೋಚನೆ ಇಲ್ಲ ಅಂದರೆ ಆರಾಮಾಗಿ ಕೂತ್ಕೋಬೇಕು. ಏನನ್ನ ಕಾಣಿಸ್ತಾ ಇದ್ರೆ ಅದನ್ನು ಗಮನಿಸಬೇಕು.
ಕೂತ್ಕೊಳ್ಳಿ ಮಂಜುನಾಥ್,
ಯೋಚನೆ ಬಂದಾಗ ಸಹಜವಾಗಿ ನಡೆಯುವ ಉಸಿರಾಟ, ಮೂಗು ಕೊನೆಯಿಂದ ಮೂಗು ತುದಿವರೆಗೆ ಒಳಗೋಗೋ ಸ್ಪರ್ಶ, ಹೊರಗೆ ಬರೋ ಸ್ಪರ್ಶ, ಇಷ್ಟೇ ಗಮನಿಸಬೇಕು.
ಬಾ ನೀನು.
ಇನ್ನು ಏನೂ ಇಂತ ಇಲ್ಲ. ಯಾವಾಗ ಮನಸ್ಸು ಭೂತಕಾಲ ಭವಿಷ್ಯತ್ ಕಾಲದಲ್ಲಿ ಹೋಗೋ ಮನಸ್ಸನ್ನ ಉಸಿರಿನ ಮೇಲೆ ಇಡ್ತೀವೋ ಆ ಮನಸ್ಸು ನಿಂತು ಹೋಗುತ್ತೆ. ಮನಸ್ಸು ನಿಂತು ಹೋಗೋಕ್ಕೆ ಪೂಜಾ, ಸ್ತೋತ್ರ, ಜಪ, ಯಜ್ಞ, ಧ್ಯಾನ ಎಲ್ಲ ಈ ಸಂಪ್ರದಾಯಗಳು, ಪದ್ಧತಿಗಳು ಇದ್ದಾವೆ. ಅದರಲ್ಲಿ ಇದು ಭಾಳ ಸುಲಭವು, ಏನು ನಿಯಮ ಇಲ್ಲ, ನಿಬಂಧನೆ ಇಲ್ಲ. ಯಾವಾಗನ ಮಾಡ್ಬೋದು, ಎಲ್ಲನ ಮಾಡ್ಬೋದು.
ನಮ್ಮ ವಯಸ್ಸೆಷ್ಟು ಅಷ್ಟು ನಿಮಿಷ ದಿನಾಲಿ ಒಂದು ಸಾರ್ತಿ 41 ದಿನ ಮಾಡಿದರೆ ಇದು ಏನಂತ ಅನುಭವನೂ ಆಗುತ್ತೆ, ಅಭ್ಯಾಸನೂ ಆಗುತ್ತೆ. ನಮ್ಮ ಗುರುಗಳಿರೋದು ಎರಡೇ ಧರ್ಮ, ಒಂದು ಅಹಿಂಸೋ ಪರಮೋ ಧರ್ಮ, ಇನ್ನೊಂದು ಸ್ವಧರ್ಮ ಧ್ಯಾನ. ಮಾಂಸ ಬಿಟ್ಟಿದ್ರೆ ಪರಮಧರ್ಮ, ಧ್ಯಾನ ಮಾಡಿದರೆ ಸ್ವಧರ್ಮ. ಧರ್ಮೋ ರಕ್ಷಿತ ರಕ್ಷಿತ, ಎರಡೇ ಧರ್ಮ. ಮಾಂಸಾಹಾರ ಬಿಡಬೇಕು, ಧ್ಯಾನ ಮಾಡಬೇಕು. ಒಂದು ಬಿಟ್ಟಿದ್ರೆ ಆತ್ಮ ಮಹಾತ್ಮ ಉದ್ಧಾರ ಆಗುತ್ತೆ, ಇನ್ನೊಂದು ಮಾಡಿದರೆ ಈ ಮಹಾತ್ಮ ಪರಮಾತ್ಮ ಆಗುತ್ತೆ, ವಿಜಯವೂ ಸಿಗತ್ತೆ. ಸಿಂಪಲ್, ಒಂದು 10 ನಿಮಿಷ ನಾವು ಧ್ಯಾನ ಮಾಡೋಣ. ಇದ್ರ ಬಗ್ಗೆ ನೀವೆಲ್ಲ ಹೆಚ್ಚಿಗೆ ತಿಳ್ಕೊಬೇಕಂದ್ರೆ PMC Kannada channel ಇದೆ, ಪಿರಮಿಡ್ ಮೆಡಿಟೇಷನ್ ಚಾನಲ್. ಎಲ್ಲ ಭಾಷೆ ಇದೆ, ತೆಲುಗು, ಹಿಂದಿ, ಎಲ್ಲ ಲ್ಯಾಂಗ್ವೇಜ್. ಅದನ್ನು ಕೇಳಿಸ್ಕೊಂಡ್ರೆ ಇನ್ನೂ ಡೀಟೇಲ್ಸ್, ನಮ್ಮ ಗುರುಗಳ ಜ್ಞಾನ, ನಮ್ಮ ಮಾಸ್ಟರ್ಸ್ ಎಲ್ಲರೂ ಅನುಭವಗಳೆಲ್ಲ ಇರ್ತವೆ. ಇದು ಒಂದು ಅದ್ಭುತ. ಸ್ವಾಮೀಜಿಯವರು ಎಂಥ ಭಾಗ್ಯ ಕೊಟ್ಟಿದ್ದಾರೆ ಅಂದರೆ ನಾವು ಅಂದ್ಕೊಂಡಿಲ್ಲ. ಈ ಕಾವೇರಿ ನದಿ ದಡದಲ್ಲಿ ಇಂಥ ಅದ್ಭುತ ಶಕ್ತಿ ಕ್ಷೇತ್ರದಲ್ಲಿ ಪಿರಮಿಡ್ ಬಂದಿರೋದು ನಿಜವಾಗ್ಲೂ ನಮಗೆ ಒಂದು ದೊಡ್ಡ ಭಾಗ್ಯ ಕೊಟ್ಟಿದ್ದಾರೆ ಸ್ವಾಮಿ. ನಮಸ್ಕಾರ ನಿಮಗೆ. ಎಲ್ಲರೂ ಎರಡು ಬೆರಳು ಜೋಡಿಸೋಣ, ಕಣ್ಣು ಮುಚ್ಕೊಳ್ಳೋಣ, ಎಲ್ಲ ಮರ್ತೋಗೋಣ, ಯಾರು ಕಣ್ಣು ಬಿಡಬೇಡ್ರಿ. ಈ ದೇಹನ ಮರ್ತು ನಾನು ಚೈತನ್ಯ, ನಾನು ಆತ್ಮ. ಕೇವಲ ಈ ದೇಹದ ಒಳಗಿರೋ ಚೈತನ್ಯವಲ್ಲ ನಾನು, ಈ ಜಗತ್ತೆಲ್ಲ ತುಂಬಿರೋ ಸೃಷ್ಟಿಗೆ ಮೂಲವಾದ ವಿಶ್ವಮೂಲ ಚೈತನ್ಯವೇ ನಾವು ಅಂತ ಭಾವನದಲ್ಲಿ ಧ್ಯಾನ ಮಾಡಬೇಕು. ಕತ್ಲ ಕಾಣಿಸ್ತಾ ಇದ್ರೆ ಕತ್ಲನೇ ಗಮನಗಳು, ಏನು ಕಾಣಿಸ್ತಾ ಇದೆ ಅದನ್ನು ಗಮನಿಸ್ರಿ. ಕೇವಲ ಯೋಚನೆ ಬಂದಾಗ ಮೂಗು ಕೊನೆಯಿಂದ ಮೂಗು ತುದಿವರೆಗೆ ಒಳಗೋಗಿ ಉಸಿರಿನ ಗಮನ, ಸ್ಪರ್ಶ, ಹೊರಗೆ ಬರೋ ಸ್ಪರ್ಶನ ಗಮನಿಸಬೇಕಷ್ಟೇ. ಇಲ್ಲಿ ಬೇರೆ ಏನೂ ಇಲ್ಲ. ಉಸಿರೇ ಗುರುಗಳು, ಮನಸ್ಸೇ ಶಿಷ್ಯ. ಗುರುಗಳೆಲ್ಲಿ ಹೋಗಲ್ಲ, ಗುರುಗಳ ಜೊತೆಗೆ ನಾವು ಆತ್ಮ. ಇವತ್ತು ಸ್ವಾಮೀಜಿ ಜೊತೆಗೆ ಈ ದಿವ್ಯ ಪ್ರಕೃತಿ ಪ್ರದೇಶದಲ್ಲಿ ಒಳಗೋಗೋ ಸ್ಪರ್ಶ, ಹೊರಗೆ ಬರೋ ಸ್ಪರ್ಶ ಅಷ್ಟೇ. ಒಂದೇ 10 ನಿಮಿಷ ಆತ್ಮದ ಒಳಗೆ ಪ್ರವೇಶವಾಗಿ ಜಗತ್ತೆಲ್ಲ ವ್ಯಾಪಿಸಬೇಕು ಅಂತ ಯೋಚನೆ ಬರಲಿ. ಉಸಿರಾಟ ಕಡೆ ಗಮನ. ಕೇವಲ 10 ನಿಮಿಷ ನಮ್ಮ ಆತ್ಮದ ಜೊತೆಗೆ ನಾವಿರೋಣ. ಜೀವವೇ ದೈವವೋ, ದೇಹವೇ ದೇವಾಲಯವೋ. ಕೇವಲ 10 ನಿಮಿಷ. ದೇವತೆಗಳು, ಋಷಿಗಳು, ಯೋಗಿಗಳು ಯಾರು ಕಾಣಿಸಿದ್ರೇನು ಅವ್ರಿಗೆ ಪಾದಕ್ಕೆ ನಮಸ್ಕಾರ ಮಾಡಿ ಅವ್ರ ಜೊತೆಗೆ ಧ್ಯಾನ ಮಾಡಬೇಕಂತ ಅಂದ್ಕೊಳ್ಳಿ.
ಗುರುಗಳೇ, ಒಂದು ಸೆಕೆಂಡ್.
ಜಾತವೇದಸ ಸುನುವಾಮ ಸೋಮಮರಾತೆ ಯತೋ ನಿದಹಾತಿ ವೇದಃ ಸನಸ್ಪರ್ಶದತಿ ದುರ್ಗಾಣಿ ವಿಶ್ವಾನ್ನಾವೇ ಮಾತರಃ ತಸ್ಮಾರರಂಗಮಾಮೋ ಯಸ್ಯ ಕ್ಷಯಾಯ ಜನ್ಮತ ಆಪೋ ಅಲಂಕರಣಾರ್ಥಂ ನಿತ್ಯಕ್ಷತಾನ್ ಸಮರ್ಪಯಾಮಿ. ರೋಚನೋ.